ಮೂಲತಃ ಅಸ್ಸಾಮಿಂದ, ಅಸ್ಸಾಂದು ನಲ್ಬಾರಿ ಜಿಲ್ಲೆಯಿಂದ. ಅವರು ಇಲ್ಲಿ ಬಂಗಾರಪೇಟೆ ಒಬ್ಬರು ಹುಡುಗ ಜಮೀರ್ ಅಂತ ಹೆಸರು. ಅಲ್ಲಿ ಅವರು ಟೂ ತೌಸಂಡ್ ಟ್ವೆಂಟಿ ಟೂ ವರ್ಷದಿಂದ ಪಬ್ಜಿ ಆ್ಯಪ್ ಅಲ್ಲಿ ಚಾಟ್ ಮುಖಾಂತರ ಪರಿಚಯ ಆಗಿತ್ತು. ಆಮೇಲೆ ಅವರು ಇನ್ಸ್ಟಾಗ್ರಾಮ್ ಆ್ಯಂಡ್ ಆಮೇಲೆ ವಾಟ್ಸಪ್ ಚಾಟ್ ಸ್ಟಾರ್ಟ್ ಆಗಿತ್ತು. ಅವರು ಕಳೆದ ಮೂರು ವರ್ಷದಿಂದ ಅವರು ಮಾತಾಡ್ತಾಯಿದ್ರು, ಫೋನಲ್ಲಿ ಕೂಡ ಮಾತಾಡ್ತಾಯಿದ್ರು. ಆಮೇಲೆ ಇವರು ರೆಗ್ಯುಲರ್ಲಿ ಮಾತಾಡಿ ಸ್ವಲ್ಪ ಹಣ ವ್ಯವಹಾರ ಕೂಡ ಆಯಿತು ಎರಡೂ ಕಡೆಯಿಂದ. ಇವರು ಹುಡುಗ ಅವರಿಂದ ಹುಡುಗಿಯಿಂದ ಹಣ ಕೇಳಿದ್ದಾರೆ, ಹುಡುಗಿ ಹಣ ಕೊಟ್ಟಿದ್ದಾರೆ, ಆಮೇಲೆ ರಿಟರ್ನ್ ಕೂಡ ಮಾಡಿದ್ದಾರೆ, ಆಮೇಲೆ ಮತ್ತೆ ಕೊಟ್ಟಿದ್ದಾರೆ. ಹುಡುಗಿ ಕಂಪ್ಲೇಂಟ್ ಪ್ರಕಾರ ಕೆಲವು ಕೆಲವು ಹಣ ಇನ್ನೂ ರಿಟರ್ನ್ ಮಾಡಬೇಕು ಹುಡುಗ ಕಡೆಯಿಂದ. ಸೊ ಈಗ ಈ ವರ್ಷ ಜನವರಿ ತಿಂಗಳಿಂದ ಜನವರಿ ತಿಂಗಳಿಂದ ಮೂರು ಸಲ ಅವರು ಇಲ್ಲಿ ಬಂದಿದ್ದಾರೆ, ಬಂಗಾರಪೇಟೆ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಹುಡುಗ ಬಂಗಾರಪೇಟೆಯಲ್ಲಿ ಮೂಲತಃ ಅವರು ನಿವಾಸಿ. ಇಲ್ಲಿ ಮನೆಯಲ್ಲಿ ಕೂಡ ಇದ್ದರು ಅವರು. ಅವರ ಹುಡುಗಿ ಸ್ಟೇಟ್ಮೆಂಟ್ ಅವರು ಏನು ಕೊಡ್ತಾರೆ, ಏನು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಈಗ ತನಿಖೆ ನಡ್ತಾ ಇದೆ. ಅವರು ಹುಡುಗಿಗೆ ಆ್ಯಂಡ್ ಹುಡುಗಗೆ ಎಲ್ಲರೂ ವಿಚಾರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಮೆಡಿಕಲ್ ಮಾಡಿ ಅವ್ರಿಗೆ ಮುಂದಿನ ಪ್ರೊಸೀಜರ್ ಮಾಡ್ತೀವಿ.
ಏನಂತ ದೂರು ಕೊಟ್ಟಿದ್ದಾರೆ ಸರ್ ಅವರು?
ಸರ್, ಈಗ
ಏನು ಸಮಸ್ಯೆ ಏನು ಅಂತ?
ಏನು
ಏನು ಸಮಸ್ಯೆ, ಏನು ಪ್ರಾಬ್ಲಮ್ಮು ಹುಡುಗಿಗೆ ಅಂತ?
ಕಂಪ್ಲೇಂಟ್ ಏನಂತ ಕೊಟ್ಟಿದ್ದಾರೆ
ಹುಡುಗಿ ಅವ್ರದ್ದು ಮುಂಚಿಂದ ಪರಿಚಯ ಇತ್ತು. ಫಸ್ಟ್ ಆನ್ಲೈನ್ ಅವರು ಮಾತಾಡ್ತಾಯಿದ್ರು. ಜನವರಿ ತಿಂಗಳಿಂದ ಜನವರಿ ತಿಂಗಳಿಂದ ನಾಲ್ಕೈದು ದಿವಸಕ್ಕೆ ಬಂದಿದ್ದಾರೆ. ಅವ್ರು ಮಾರ್ಚ್ ತಿಂಗಳಿಗೆ ನಾಲ್ಕೈದು ದಿನಕ್ಕೆ ಬಂದಿದ್ದಾರೆ. ಈಗ ಜುಲೈ ತಿಂಗಳಿಂದ ಇಲ್ಲೇ ಇದ್ದಾರೆ ಅವರು. ಎಲ್ಲಿ ಇದ್ದಾರೆ ಅವರು? ಮನೆಯಲ್ಲಿ ಇದ್ದಾರೆ ಅವರು, ಅಲ್ಲಿ ಇದ್ದಾರೆ ಅವರು. ಫಸ್ಟ್ ಹಣ ಅವ್ರದ್ದು ಹಣ ರಿಟರ್ನ್ ಮಾಡಿ ಈ ಥರ ಕೇಳಿದ್ದಾರೆ ಹುಡುಗಯಿಂದ. ಮತ್ತು ಅವರು ಮದುವೆಗೆ ಕೂಡ ಇಬ್ಬರು ಏನು ಈಗ ಅದು ತನಿಖೆ ನಡ್ತಾ ಇದೆ. ಮತ್ತು ಹುಡುಗ ಹೇಳ್ತಾರೆ ಆ್ಯಂಡ್ ಹುಡುಗಿ ಇಬ್ಬರು ಹೇಳ್ತಾ ಇದ್ದಾರೆ ಮದುವೆಗೋಸ್ಕರ ಅವರು ಬಂದಿದ್ದಾರೆ. ಮತ್ತು ಇದೇ ತನಿಖೆ ನಡ್ತಾ ಇದೆ ಮುಂದಿನ.
ಎಷ್ಟು ಹಣ ಕೊಟ್ಟಿದ್ದಾರೆ
ಸರ್, ಹುಡುಗಿ ಆಲ್ರೆಡಿ ಮ್ಯಾರಿಡಾ ಸರ್?
ಹಾಂ, ಹುಡುಗಿ ಆಲ್ರೆಡಿ ಮ್ಯಾರಿಡ್ ಇದ್ದಾರೆ. ಅವರು ಗಂಡ ಇದೆ, ಒಂದು ಒಬ್ಬರು ಹುಡುಗಿ ಮಕ್ಕಳು ಮಗಳು ಇದ್ದಾರೆ.
ಸರ್, ಹುಡುಗಿ ನೇಟಿವ್?
ಅಸ್ಸಾಂ ಅಸ್ಸಾಂ ನಾಲ್ವರಿ.
ಸರ್ ಸರ್ ಈಗ ಹಣ ವಂಚನೆ ಮಾಡಿದ್ದಾರೆ ಅಥವಾ ಮದುವೆ ಆಗೋಗಿ ನಂಬಿಸಿ ವಂಚನೆ ಮಾಡಿದ್ದಾರೆ, ಈ ಥರದ್ದು ಏನಾದ್ರು ಇರಬೇಕಲ್ಲ ಸರ್, ಅದು ಯಾವುದು ಅಂತ ಸರ್?
ಹ್ಞೂ ಅದು ಅದೇ
ಅಥವಾ ಏನು ನನ್ನ ಬಳಸ್ಕೊಂಡಿದ್ದಾರೆ, ಈ ಥರದ್ದು ಯಾವ್ದಾದ್ರು ಇರಬೇಕಲ್ವ ಸರ್ ಕಂಪ್ಲೇಂಟಲ್ಲಿ?
ಅದೇ ತನಿಖೆ ಮಾಡ್ತೀವಿ ಅದು.
ಅಲ್ಲ ಸರ್, ಬರೀ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಅಷ್ಟೇನಾ ಅಥವಾ ಇವರು ಫಿಸಿಕಲ್ ಕಮಿಟ್ಮೆಂಟ್ ಇಲ್ಲ?
ಹ್ಞೂ ಅವರು ಹುಡುಗಿ ಎಲ್ಲಿ ಫಿಸಿಕಲ್ ಕೂಡ ಆಗಿದ್ದಾರೆ, ಫಿಜ್ ಫಿಸಿಕಲ್ ಕೂಡ ಆಗಿದ್ದಾರೆ.
ಹಾಂ.
ಅದೇ ಥರ ಅವರು ನಾವು ಕಂಪ್ಲೇಂಟ್ ತಗೋತೀವಿ.
ಸರ್? ಇಲ್ಲಿ ಮನೇಲಿ ಎಷ್ಟು ದಿನ ಇದ್ದಿದ್ರು ಸರ್ ಇಲ್ಲಿ?
ಆಮೇಲೆ ಅವ್ರನ್ನ
July twenty fourth July twenty ಫೋರ್ತಿಂದ ಅವರು ಇಲ್ಲಿದ್ದಾರೆ.
ಹೋಮ್ ಅರೆಸ್ಟ್ ಏನಾರು ಆಗಿತ್ತಾ?
ಹ್ಞೂ ಹೌಸ್ ಅರೆಸ್ಟ್ ಅವರು ಮನೆಯಲ್ಲೇ ಇದ್ದಾರೆ.
ಹೌಸ್ ಅರೆಸ್ಟ್ ಏನಾರು ಆಗಿತ್ತಾ? ಹೇಗೆ
ಅವರು ನಿನ್ನೆ ಸಾಯಂಕಾಲ ಅವರು ಮನೆಯಿಂದ ಬಿಟ್ಟು ಇಲ್ಲಿ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಂದರೆ ಮನೇಲಿ ತಪ್ಪಿಸ್ಕೊಂಬಂದಿದ್ರು
ತಪ್ಸ್ಕೊಂಡು ಮನೆ ಮನೆಯಿಂದ ಬಂದಿದ್ದಾರೆ.
ಅಂದರೆ ಏನಾದರೂ ಹರಾಸ್ಮೆಂಟ್ಸ್ ಇತ್ತ ಹರಾಸ್ಮೆಂಟ್ಸ್ ಇತ್ತು ಸರ್ ಅವ್ರ
ಸರ್, ಈಗ ಮ್ಯಾರಿಡ್ ಆಗಿದೆಯಾ ಇಲ್ವಾ ಸರ್?
ಅದು ತನಿಖೆ ಮಾಡಬೇಕಾಗತ್ತೆ, ಇನ್ನೂ ವಿಚಾರಣೆ ನಡ್ತಾ ಇದೆ.
ಮನೇಲಿರೋರೆಲ್ಲ ಸೇರ್ಕೊಂಡು ಏನೋ ಅತ್ಯಾಚಾರ ಯತ್ನ ಮಾಡಿದ್ದಾರೆ ಅಂತ
ಸ್ವಲ್ಪ ಗಲಾಟೆ ಆಗಿತ್ತು ಒಂದು ನಿನ್ನೆ ಸಾಯಂಕಾಲ. ಅವರು ಗಂಡ ಗಂಡ ಇಲ್ಲ, ಇವರು ಹುಡುಗ ಅವ್ರಿಗೆ ಹುಡುಗಿಗೆ ಸ್ವಲ್ಪ ಜಗಳ ಆಗಿತ್ತು. ಫಿಸಿಕಲಿ ಅವರು ಹುಡುಗಿ ಅವರಿಗೆ ಸ್ಲ್ಯಾಪ್ ಮಾಡಿದ್ದಾರೆ ಆ್ಯಂಡ್ ಹುಡುಗ ಕೂಡ ಸ್ವಲ್ಪ ಅವರಿಗೆ ಹೊಡಿದ್ದಾರೆ. ಸೊ ಏನು ನಿಜವಾಗಿ ಏನಾಗಿದೆ ಅದು ಇನ್ನೂ ತನಿಖೆ ಮಾಡ್ತೀವಿ.
ಇವರಿಬ್ಬರು ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಸರ್
Yes, they were living together.
ಅಂದರೆ ಒಪ್ ಒಪ್ಕೊಂಡೇ ಜೊತೆಲಿ ಇದ್ದರು.
ಜುಲೈಯಿಂದ ಅವರು ಜೊತೆಗೆ ಇದ್ದರು. ಹಾಂ, ಅವರು ಸ್ವಂತ ಬಂದಿದ್ದಾರೆ, ಮೀನ್ಸ್ ಆಸಾಮಿನಿಂದ ಬಂದಿದ್ದಾರೆ ಆ್ಯಂಡ್ ಇವರು ಮೂರು ಸಲ ಬಂದಿದ್ದಾರೆ.
ಮಕ್ಕಳಿದಾರ ಸರ್ ಅವ್ರಿಗೆ?
ಹಾಂ, ಹುಡುಗಿದು ಮಕ್ಕಳು ಇದ್ದಾರೆ. ಒಬ್ಬರು ಲೇಟ್ ಒಬ್ಬರು ಮಗಳು ಇದ್ದಾರೆ, ಡಾಟರ್.
ಸರ್, ಏಜ್ ಸರ್ ಹುಡುಗಿ ಏಜು?
ಹುಡುಗಿ ಈ ಎಲೆವೆನ್ ಹನ್ನೊಂದು ವರ್ಷ ಮಗಳು ಏಜ್ ಇದೆ ಆ್ಯಂಡ್ ಈ ಲೇಡಿ ಏಜ್ ಇದೆ thirty three years, ಮೂವತ್ತು ಮೂವತ್ತ್ಮೂರು.
Thirty three.
ಸರ್, ಹರಾಸ್ಮೆಂಟ್ ಅಂತ ಮನೆಯಲ್ಲಿ ಏನಾದರೂ ಆಗಿದೆಯಾ? ನಿನ್ನೆ ಅವ್ರು ಏನಕ್ಕೆ ಬಂದರು ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನ್?
ಅದೇ ಹಣ ರಿಟರ್ನ್ ಮಾಡ್ತಾ ಇಲ್ಲ, ಹಣ ರಿಟರ್ನ್ ಮಾಡಬೇಕು ಆ್ಯಂಡ್ ಮನೆಯಲ್ಲಿದ್ದಾರೆ, ಮದುವೆದು ಮದುವೆ ಬಗ್ಗೆ ಹೇಳಿದ್ದಾರೆ, ಮದುವೆ ಈಗ ಆಗಿಲ್ಲ ಅದ್ರ ಬಗ್ಗೆ.
ಮದುವೆ ಆಗು ಅಂತನಾ ಏನು?
ಮದುವೆಗೆ ಮದುವೆಗೆ ಪ್ಲಾನ್ ಇತ್ತು, ಮದುವೆ ಇನ್ನೂ ಆಗಿಲ್ಲ. ಅದು ಅವ್ರದ್ದು ಕೂಡ ಈಗಾಗಲೇ ಮದುವೆ ಇದೆ, ಅವ್ರದ್ದು ಗಂಡ ಕೂಡ ಇದ್ದಾರೆ ಅಸ್ಸಾಮಿಯಲ್ಲಿ.
ಹಾಂ.
ಸೊ ಅದೇ ಮುಂದೆ ವಿಚಾರಣೆ ಮಾಡ್ತೀವಿ.
ಆರೋಪಿ ಆರೋಪಿ ಏನು ಹೇಳ್ತಾರೆ ಸರ್ ಅವರು?
ಅರೆ ತನಿಖೆ ಮಾಡ್ತೀವಿ,
ಅಲ್ಲ, ಅವ್ರದ್ದೇನಾದ್ರು ಹೇಳ್ತಾರಲ್ಲ, ನಿಜನಾ ಸುಳ್ಳ
ಅದು ವಿಚಾರಣೆ ಮಾಡಬೇಕಾಗತ್ತೆ.
ಮೊದಲನೇ ಗಂಡ ಜೊತೆ ಇದು ಡೈವರ್ಸ್ ಆಗಿದೆಯಾ ಸರ್?
ಇನ್ನೂ ಆಗಿಲ್ಲ.
ಡೈವರ್ಸ್ ಆಗದೆ ಮದುವೆಗೆ ಹೆಂಗೆ ಮತ್ತೆ?
ಅದೇ
ಸರ್, ಇದು ನಿನ್ನೆ ಆಗಿರೋದು ಇನ್ಸಿಡೆಂಟ್ ಸರ್. ಇಲ್ಲಿ ತನಕ ಏನು ಅಂತ ವಿಚಾರಣೆ ಮಾಡ್ತಾ ಸರ್, ನಮಗೆ ಕ್ಲಾರಿಟಿ ಬರ್ತಾ ಇಲ್ಲ ಸರ್.
ನಿನ್ನೆ ಈಗ ಇವರು ಇವತ್ತು ಬಂದು ತನ್ ಕಂಪ್ಲೇಂಟ್ ಕೊಟ್ಟಿದ್ದೆ, ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ
ಕೊಟ್ಟಿದ್ದಾರಾ, ಕೊಟ್ಟಿರ್ತಾ ಇದ್ದಾರೆ ಸರ್?
ಇನ್ನೂ ಎಫ್ ಐ ಆರ್ ಆಗಿಲ್ಲ ಸರ್.
ಆಗ್ತಾ ಇದೆ.
ಇದನ್ನ ಸರ್, ಆ ಹುಡುಗಿನ ಏನಾದ್ರು ಕನ್ವರ್ಟ್ ಮಾಡಬೇಕು ಆ ಥರ ಏನಾದ್ರು ಬಂದಿದೆ?
ಅದು ವಿಚಾರಣೆ ಮಾಡಬೇಕು, ಇನ್ನೂ ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ.
ಅಲ್ಲ, ಆ್ಯಕ್ಚುಲಿ ಇಶ್ಯೂ ಶುರುವಾಗಿದೆ ಅಲ್ಲಿಂದ.
ಇನ್ನು ಈ- ಆ ಕಡೆಯಿಂದ ಇಶ್ಯೂ ಆಗಿಲ್ಲ. ಅವರು ಇಲ್ಲಿ ಬಂದಿದ್ದಾರೆ. ಬೇಸಿಕಲಿ ಅವರು ಕನೆಕ್ಷನ್ ಇತ್ತು ಅವ್ರದ್ದು, ಆನ್ಲೈನ್ ಇಂಟ್ರಾಕ್ಷನ್ ಅವ್ರದ್ದು ಇತ್ತು. ಇಲ್ಲಿ ಅವರು ಭೇಟಿ ಮಾಡಲಿಕ್ಕೆ ಬಂದಿದ್ದಾರೆ, ಮುಂಚೆ ಕೂಡ ಬಂದಿದ್ದಾರೆ. ಇಲ್ಲಿ ಜೊತೆಗೆ ಇದ್ದರು ಅವರು, ಜೊತೆಗೆ ಇದ್ದರು. ಅವರು ಮದುವೆ ವಿಚಾರ ಇತ್ತು, ಆಮೇಲೆ ಮದುವೆ ಏನು ಆಗಿಲ್ಲ. ಆಮೇಲೆ ಇವರು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಆ ಹುಡುಗ
ಸೊ ಬಿಫೋರ್ ಮ್ಯಾರೇಜು ಏನಾದ್ರು ಕನ್ವರ್ಟ್ ಆಗಬೇಕು ಆ ಥರ ಪ್ರೆಷರ್ ಇತ್ತ?
ಸದ್ಯಕ್ಕೆ ಇದು ಬಂದಿಲ್ಲ, ಅದು ವಿಚಾರಣೆ ಮಾಡ್ತೀವಿ. ಈ ಥರ ಆ್ಯಂಗಲ್ ಯಾವುದೇ ಇದ್ರೆ ಅದು
ಇದು ಹುಡುಗಂದು ಬ್ಯಾಕ್ಗ್ರೌಂಡ್ ಏನು ಸರ್? ಅವನ ಹುಡುಗ ಯಾವ ಅಂದರೆ ಏನು ಕೆಲಸ ಮಾಡ್ತಾನೆ ಹುಡುಗ?
ಹ್ಞೂ ಅವ್ರದ್ದು ಮೊಬೈಲ್ ಶಾಪ್ ಇದೆ ಇಲ್ಲಿ.
ಹುಡುಗನ ಹಿನ್ನೆಲೆ ಏನು?
ಮುಂಚೆ ಮೊಬೈಲ್ ಮದುವೆ ಮದುವೆ ಏನಾರು ಆಗಿತ್ತ ಅವನಿಗೆ?
ಹಾಂ, ಹುಡುಗದ ಮದುವೆ ಆಗಿಲ್ಲ ಅವ್ರದ್ದು. ಇದು ಒಂದು ಮೊಬೈಲ್ ಅಂಗಡಿ ಇದೆ ಇಲ್ಲಿ, ಅಲ್ಲಿ ಕೆಲಸ ಮಾಡ್ತಾರೆ.
ಅವ್ರ ಮನೇಲಿ ಅವ್ರ ಮನೇಲೇ ಇದ್ರು ಅಂತ ಹೇಳ್ತಾರೆ ಸರ್.
ಹ್ಞೂ.
ಅವ್ರ ಮನೇಲೆಲ್ಲ ಗೊತ್ತಿದೆ ಹಾಗಾದ್ರೆ ವಿಚಾರ ಹುಡುಗನ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.